ಆರೋಗ್ಯವಾಗಿದ್ದರೆ ಮಾತ್ರ ಏನನ್ನಾದರೂ ಸಾಧನೆ ಮಾಡಲು ಸಾಧ್ಯ. ಒತ್ತಡದ ಬದುಕಿನಲ್ಲಿ ಜನ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ತೋರುತ್ತಿಲ್ಲ. ಪ್ರತಿಯೊಬ್ಬರೂ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ವಹಿಸಬೇಕು ಎಂದು ಎಚ್ಎ ಇಕ್ಬಾಲ್ ಹುಸೇನ್ ಕರೆ ನೀಡಿದರು. ರಾಮನಗರ ಜಿಲ್ಲಾ ಕ್ರೀಡಾಂಗಣದಲ್ಲಿ ನೂತನ ಜಿಮ್ ಉದ್ಘಾಟನೆ ಮಾಡಿ ಮಾತನಾಡಿದರು. ಪ್ರತಿದಿನ ವ್ಯಾಯಾಮಕ್ಕಾಗಿಯೇ ಸ್ವಲ್ಪ ಸಮಯ ಮೀಸಲಿಡಬೇಕು. ವ್ಯಾಯಾಮದಿಂದ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯ. ನಗರ ಪ್ರದೇಶದಲ್ಲಿ ವ್ಯಾಯಾಮ ಮಾಡಲು ಸೂಕ್ತ ಅವಕಾಶವಿರಲಿಲ್ಲ. ಜನಸಾಮಾನ್ಯರಿಗೆ ಅತಿ ಅವಶ್ಯಕವಾಗಿರುವ ಜಿಮ್ ಉದ್ಘಾಟನೆ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದರು. ಒತ್ತಡದ ಬದುಕು ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತಿದೆ. ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಜಿಮ್ ಯುವಜನರಿಗೆ ಮಾತ್ರವಲ್ಲ, ಎಲ್ಲರೂ ಈ ಸಲಕರಣೆಗಳನ್ನು ಬಳಕೆ ಮಾಡಿಕೊಂಡು ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದರು. ಜಿಲ್ಲಾ ಕೇಂದ್ರದಲ್ಲಿ ಎರಡು ಒಳಾಂಗಣ ಕ್ರೀಡಾಂಗಣ ನಿರ್ಮಾಣಕ್ಕೆ ಯೋಜನೆಯಾಗಿದೆ. ಇದಕ್ಕಾಗಿ ಸ್ಥಳವನ್ನು ಗುರುತಿಸಲಾಗಿದೆ. ಜಿಲ್ಲಾ ಪಂಚಾಯಿತಿ ಅನುದಾನವೂ ಲಭ್ಯವಿದೆ. ಶೀಘ್ರದಲ್ಲೇ ಅನುಮೋದನೆ ಪಡೆದು ಕಾಮಗಾರಿ ಆರಂಭಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಯಶವಂತ ಗುರುಕರ್, ಎಸ್ಪಿ ಶ್ರೀನಿವಾಸಗೌಡ, ಜಿಲ್ಲಾ ಪಂಚಾಯಿತಿ ಸಿಇಒ ಅನ್ಮೋಲ್ ಜೈನ್, ರಾಮನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಚೇತನ್ ಕುಮಾರ್, ಮಾಜಿ ಶಾಸಕ ಕೆ ರಾಜು, ಶಾಸಕರ ಆಪ್ತವಾಂಸಿ ಸೇರಿದಂತೆ ಹಲವರು ಹಾಜರಿದ್ದರು.
ತಮಗೆಲ್ಲ ಗೊತ್ತಿದೆ, ನಮಗೆಲ್ಲರೂ ಕೂಡ ಆರೋಗ್ಯ ಮುಖ್ಯ. ಇವತ್ತು ಆರೋಗ್ಯ ನಮಗೆಲ್ಲರೂ ಕೂಡ ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ವ್ಯಾಯಾಮ, ಯೋಗ, ಎಕ್ಸಸೈಸ್ ಮಾಡಬೇಕು. ನಾವು ಇಲ್ಲಿ ಒಂದು ಜಿಮ್ ಅವಶ್ಯಕತೆ ಇತ್ತು. ನಮ್ಮಲ್ಲಿ ಜಿಮ್ ಇತ್ತು. ಅಧಿಕಾರಿಗಳು ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ, ನೋಡಿಕೊಳ್ಳಿಲ್ಲ. ಸೊ ಇವತ್ತು ಒಂದು ಒಳ್ಳೆಯ ಜಿಮ್ಮು ಯುವಕರು ಕೇಳ್ತಾಯಿದ್ರು. ಸೊ ಇವತ್ತೊಂದು ಒಳ್ಳೆ ಜಿಮ್ ಮಾಡಿದ್ದೀವಿ. ಇದಕ್ಕೆ ಕಾಲಮಿತಿನೂ ಕೂಡ ನಾವು ಟೈಮಿಂಗ್ಸು ಕೊಡ್ತಾ ಇದ್ದೀವಿ. ಇದಕ್ಕೆ ಗೇಟ್ ಲಾಕು ಕೂಡ ಮಡಗಿದ್ದೀವಿ. ಆ ಸಂದರ್ಭದಲ್ಲಿ ಮಾತ್ರ ತಾವೆಲ್ಲರೂ ಕೂಡ ಬೆಳಗ್ಗೆ 6ರಿಂದ 9, ಸಾಯಂಕಾಲ 6ರಿಂದ 8, 8:30 ಏನೋ ಟೈಮನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಆ ಮೂಲೆಯಲ್ಲಿ ಒಂದು ಅಮೇಝಿಂಗ್ ಪಾರ್ಕ್, ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಒಂದು ಅಮೇಝಿಂಗ್ ಪಾರ್ಕ್ ಕೂಡ ಮಾಡ್ತಾಯಿದ್ವಿ. ಎಲ್ಲ ರೀತಿಯಲ್ಲೂ ಕೂಡ ನಾವು ಚಿಂತನೆಯನ್ನು ಮಾಡಬೇಕು ಯುವಕರಿಗೆ, ಮಕ್ಕಳಿಗೆಲ್ಲ. ನಾನು ನಮ್ಮ ಸಿಇಒ ಅವರು ಭಾಳ ಉತ್ಸಾಹವಾಗಿದ್ದಾರೆ, ಒಂದೆರಡು ಇಂಡೋರ್ ಕೋರ್ಟ್ ಮಾಡಬೇಕಂಥೇಳಿ. ಅವ್ರ ಹತ್ರ ಒಂದಷ್ಟು ದುಡ್ಡು, ಒಂದು 50 ಲಕ್ಷ ದುಡ್ಡು ಕೂಡ ಇದೆ. ಸೊ ಬೇರೆ ರೀತಿಯಲ್ಲಿ ಇಲ್ಲಿ ಬೇಡ, ಕಾಲೇಜ್ ಪಕ್ಕದಲ್ಲಿ ನಮ್ಮದು ಇನ್ನೂ ಫೀಲ್ಡ್ ಇದೆ. ಕಾಲೇಜ್ ನಾವು ಬಿಲ್ಡಿಂಗ್ ಕೆಲವೆಲ್ಲ ಡೆಮಾಲಿಷ್ ಮಾಡಿ ಅಲ್ಲಿದ್ದೀವಿ. ಅಲ್ಲಿ ಇಂಡೋರ್ ಕೋರ್ಟ್ ಮಾಡಿದ್ರೆ ಚೆನ್ನಾಗಿರ್ತದೆ. ಇಲ್ಲಿ ವಾತಾವರಣ ಬರೀ ಓಡಾಡೋಕ್ಕೆ, ವಾಕ್ ಮಾಡೋಕ್ಕೆ, ಎಕ್ಸಸೈಸ್ ಮಾಡೋಕ್ಕೆ ಚೆನ್ನಾಗಿದೆ ಅಂಥೇಳಿ ನಾನು ನಮ್ಮ ಮುಖ್ಯ ನಿರ್ವಹಣಾಧಿಕಾರಿಗೆ ಮನವಿ ಮಾಡಿದ್ದೇನೆ. ಸೊ ಎಲ್ಲ ರೀತಿಯಲ್ಲೂ ಕೂಡ ಚಿಂತನೆ ಮಾಡಿ ಕೆಲಸ ಮಾಡ್ತಾ ಇದ್ದೀವಿ.